ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿಗೆ ನಂದು ವಾಚ್ ಅವರ್ಸು 3000 ಕಂಪ್ಲೀಟ್ ಆಯಿತು. ಸೊ ಆ ಖುಷಿಲೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾವ ಥರ ನಾನು ಕಂಪ್ಲೀಟ್ ಮಾಡಿದೆ ಈ ವಾಚ್ ಅವರ್ಸು, ಯಾವ ರೀತಿ ನೀವು ಕಂಪ್ಲೀಟ್ ಮಾಡ್ಬೋದು, ಎಷ್ಟು ದಿವಸದಲ್ಲಿ ಮಾಡ್ಬೋದು ಅಂತ. ಮಿನಿಮಮ್ ಅಂದರೂ ನನಗೆ 8 ತಿಂಗಳು ಹತ್ರ ಹತ್ರ ಬಂತು. 8 ತಿಂಗಳು 9 ತಿಂಗಳು ಹತ್ರ ಹತ್ರ ಮಾಡಿದೆ, ಸರಿ 3000. ಸೊ ಏನಕ್ಕೆ ಇಷ್ಟು ಲೇಟು ಅಂತ ಎಲ್ಲರಿಗೂ ಡೌಟ್ ಇರುತ್ತೆ. ಬಟ್ ನಾನೇನು ಪ್ಲೇಲಿಸ್ಟ್ ಆನ್ ಮಾಡಿಲ್ಲ, ಏನು ಮಾಡಿಲ್ಲ, ನಾರ್ಮಲಾಗಿ ಹಾಗೆ ಡೈಲಿ ಒಂದು 10, 15, 20 ಆ ಥರ ಬರ್ತಾಯಿತ್ತು ವಾಚ್ ಅವರ್ಸ್. ಹಂಗೆ ಹಂಗೆ ನಾನು ಮಾಡ್ಕೊತಾ ಇದ್ದೆ. ಸೊ ಓಕೆ, ಅದು ಬಿಟ್ಟಾಕಿ ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಂದರೆ, ಇಷ್ಟು ಕಷ್ಟಪಟ್ಟು ನಾನು ವಾಚ್ ಅವರ್ಸ್ನ ಮಾಡಿದ್ದೀನಿ. ಕೆಲವರು ವೀಡಿಯೋಸ್ ಎಲ್ಲ ಮಾಡ್ತಾರೆ, ಒಂದು ವಾರದಲ್ಲಿ ವಾಚ್ ಅವರ್ಸ್ ಮಾಡ್ಬೋದು, ಒಂದು ವಿಡಿಯೋದಲ್ಲಿ ವಾಚ್ ಅವರ್ಸ್ ಮಾಡ್ಬೋದು, ಒಂದು ವಿಡಿಯೋದಲ್ಲಿ ವಾಚ್ ಅವರ್ಸ್ ಮಾಡ್ಬೋದು, ಇಲ್ಲ ಅಂತಲ್ಲ, ಓಡಬೇಕು ವೀಡಿಯೋಸು. ನಾವು ಹಾಕೋ ವಿಡಿಯೋ ಯಾವುದಾದ್ರೂ ಓಡುತ್ತಾ? ಸೊ ಯಾವುದೇ ಥರ ಹಾಕಿದ್ರು ವಿಡಿಯೋ ಯಾರ್ದು ಓಡ್ತಾ ಇಲ್ಲ. ಒಬ್ಬರು ಹೇಳ್ತಾರೆ ಕಂಟೆಂಟ್ ಮಾಡು ಅಂತ, ಒಬ್ಬರು ಹೇಳ್ತಾರೆ ತಮ್ನಲ್ಲಿ ಹಾಕು ಅಂತ, ಒಬ್ಬರು ಹೇಳ್ತಾರೆ ಡಿಸ್ಕ್ರಿಪ್ಷನ್ ಹಾಕು ಅಂತ, ಒಬ್ಬರು ಹೇಳ್ತಾರೆ ಸೊ ಎಡಿಟಿಂಗ್ ಸ್ಕಿಲ್ಲು ಸರಿಯಾಗಿ ಬರಬೇಕು ಅಂತ. ಎಲ್ಲನೂ ಟ್ರೈ ಮಾಡಿರ್ತೀರ ನೀವೆಲ್ಲರೂ. ಪ್ರತಿಯೊಬ್ಬರದ್ದು ಚಾನಲ್ ನೋಡ್ತಾ ಇದ್ದೀನಿ. ಮಿನಿಮಮ್ ಅಂದರೂ ಒಂದು 3 ತಿಂಗಳಲ್ಲಿ ಯಾರ್ದಾದ್ರೂ ಒಬ್ಬರದೇ ಆಗೋದು ಮೋನಿಟೈಸ್ ನಾನು ನೋಡಿರೋ ಪ್ರಕಾರ. ಇನ್ನು ಕೆಲವ್ರದ್ದು 10,000 8-8,000 ಸಬ್ಸ್ಕ್ರೈಬ್ ಆಗಿದೆ, ಇನ್ನೂ ಮೋನಿಟೈಸ್ ಆಗಿಲ್ಲ. ಇನ್ನು ಕೆಲವ್ರದ್ದು ಏನಂದರೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿದೆ, ಸೊ ಸಬ್ಸ್ಕ್ರೈಬ್ ಆಗಿಲ್ಲ ಕೆಲವ್ರದ್ದು. ರೇರಾಗಿ ನಾನು ನೋಡಿದ್ದೀನಿ. ಸೊ ಜಾಸ್ತಿ subscribe complete ಆಗಿದೆ, ಬಟ್ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ ತುಂಬ ಜನ ಅದು. ಸೊ ನಂತರ ನಂದು 4 ತಿಂಗಳಿಂದನೇ, 4-5 ತಿಂಗಳಿಂದನೇ 1000 ಆಗಿಬಿಟ್ಟಿತ್ತು subscribe, but watch hours complete ಆಗಿಲ್ಲ. 1000 ಆಗಿತ್ತು, ಬಟ್ ಆವಾಗ 1,500 ನಂದೇನೋ ಇತ್ತು, 1,500 ಏನೋ ಆ ಥರ ಇತ್ತು. 1000 ಆದಾಗ 1,500 ನಂದು ವಾಚ್ ಅವರ್ಸ್ ಇತ್ತು. ಸೊ ನಾನು ಎರಡು ಬ್ಯಾಲೆನ್ಸ್ನ ಮಾಡ್ಕೊಂಡು ತೊಗೊಳೋದು, ಈ ಕಡೆ ಸಬ್ಸ್ಕ್ರೈಬ್ ಆಗಬೇಕು, ಈ ಕಡೆ ವಾಚ್ ಅವರ್ಸ್, ಎರಡು ಬ್ಯಾಲೆನ್ಸ್ ಇದೆ. ಇವಾಗ ನಂದು 1700 ಚಿಲ್ಲರೆ ಏನೋ ಇದೆ ಸಬ್ಸ್ಕ್ರೈಬು, ವಾಚ್ ಅವರ್ಸ್ ಬಂದು 3000 ಆಯಿತು. ಯಾಕಂದರೆ ನಾನು ಫೋಕಸ್ ಮಾಡಿದ್ದು ಸ್ಟಾರ್ಟಿಂಗು ವಾಚ್ ಅವರ್ಸ್ ಮೇಲೆ. ಎಲ್ಲರೂ ಹೇಳ್ತಾರಲ್ಲ, ಸೊ ಈ ರೀತಿಗೆ ಮಾಡ್ಬೋದು, ಆ ರೀತಿ ಮಾಡ್ಬೋದು, ಯಾವ ರೀತಿನೂ ಮಾಡೋಕ್ಕಾಗಲ್ಲ. ಪ್ಲೇ ಲಿಸ್ಟ್ ಆನ್ ಮಾಡಿದ್ರೆ ಬರುತ್ತೆ ವಾಚ್ ಅವರ್ಸು, 100% ಮಾಡ್ಬೋದು. 3 ತಿಂಗಳಲ್ಲ 4 ತಿಂಗಳಲ್ಲ ಡೈಲಿ ರಾತ್ರಿಯಿಂದ ರಾತ್ರಿ ಫುಲ್ ಆನ್ ಇಟ್ಬಿಟ್ರೆ 3 ತಿಂಗಳೆಲ್ಲ ಮೋನಿಟೈಸ್ ಮಾಡಿಬಿಡ್ಬೋದು. ಮೋನಿಟೈಸ್ ಮಾಡ್ಬೋದಾದ್ರೆ ಏನು ದೊಡ್ಡ ವಿಷಯ ಅಲ್ಲ. ಬಟ್ ಮೋನಿಟೈಸ್ ಆಗಿದ ತಕ್ಷಣ ನಿಮ್ಮ ಚಾನಲ್ಲು ಅದೇ ಥರ ಮಾಡ್ಕೊಂಡು ಕೂತ್ಕೊಂತೀರಾ? ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಏನು ಮೋನೋ ಆಗಿದ ತಕ್ಷಣ ಸಾಕು, ಮೋನೋ ಆಗಿಬಿಟ್ರೆ ಸಾಕು ಅಂತ ಎಲ್ಲರೂ ಯೋಚನೆ ಮಾಡ್ತಾ ಇದ್ದೀರಾ. ಮೋನೋ ಆದಮೇಲೆ ಏನು ಸ್ಟೆಪ್ ಅಂತ ಯಾರೂ ಯೋಚನೆ ಮಾಡ್ತಾ ಇಲ್ಲ. ಅದೇ ನಾನು ಹೇಳಕ್ಕೆ ಬರ್ತಾ ಇದ್ದೀನಿ. ಏನು ಗೊತ್ತಾ, ನಾನು ಮೆಲ್ಲಗೆ ಬರ್ತಾ ಇದ್ದೀನಿ, ವಾಚ್ ಅವರ್ಸ್ನ ಆರಾಮಾಗಿ ಕಂಪ್ಲೀಟ್ ಮಾಡಿ. ನನಗೆ ಜನ ಬೇಕು. ನಾನು ಹಾಕೋ ವೀಡಿಯೋ ಮಿನಿಮಮ್ ಅಂದ್ರೆ ಒಂದು 50-100 ಜನ ಆದರೂ ನೋಡಬೇಕು. ಆವಾಗ ನಾನು ಮೋನಿಟೈಸ್ ಮಾಡಿಕೊಂಡ್ರು ನಾನು ಉದ್ಧಾರ ಆಗ್ತೀನಿ. ಇಲ್ಲ ಸುಮ್ಮನೆ ಮೋನಿಟೈಸ್ ಮಾಡಿಕೊಂಡು ಸೊಳ್ಳೆ ಹೊಡಿತಾ ಇದ್ದರೆ ಸೊ ಯಾರು ಬಂದು ನೋಡ್ತಾರಕ್ಕ? ಯಾರೂ ನೋಡಲ್ಲ, ಹೌದ್ ತಾನೆ? ಸೊ ಅದ್ರಗೋಸ್ಕರ ಹೇಳ್ತೀನಿ, ಕಷ್ಟಪಟ್ಟು ಬನ್ನಿ. ನಿಮಗಿಲ್ಲ ಪ್ಲೇ ಲಿಸ್ಟ್ ಆನ್ ಮಾಡಿಕೊಂಡು ನಾನು ಮೋನಿಟೈಸ್ ಮಾಡ್ಕೊಂಡೆ ಅದು ನಿಮ್ಮ ಇಷ್ಟ, ಮಾಡ್ಕೊಳ್ಳಿ. ಬಟ್ ಮೋನಿಟೈಸ್ ಆದಮೇಲೆ ಸೊಳ್ಳೆ ಹೊಡ್ಕೊಂಡು ಕೂತ್ಕೊಬೇಕು, ಆ ಥರ ಕೆಲಸ ಮಾಡೋಕ್ಕಿದ್ರೆ ರೆಡಿ ಇರಿ. ಸೊ ಯಾಕಂದರೆ ವೀಡಿಯೋ ಓಡಬೇಕ್ರಿ. ಇವಾಗ ನಾವೆಲ್ಲ ಇಷ್ಟು ಕಷ್ಟಪಟ್ಟು ಲೈವ್ ಮಾಡ್ತೀರಾ. ಸೊ ಕೆಲವರು ನೋಡಿದ್ದೀನಿ 4 ಅವರ್ 5 ಅವರ್. ನಾನು ಸ್ಟಾರ್ಟಿಂಗ್ ಬಂದಾಗ ಲೈವ್ ಮಾಡುವಾಗ ಬೆಳಗ್ಗೆ 6 ಗಂಟೆಗೆ ಒಂದು ಲೈವ್ ಮಾಡ್ತಾಯಿದ್ದೆ, 12 ಗಂಟೆಗೆ ಒಂದು ಲೈವು, 9 ಗಂಟೆಗೆ ಒಂದು ಲೈವು, ನೈಟ್ 1 ಗಂಟೆಗೆ ಒಂದು ಲೈವ್ ಎಲ್ಲ ಮಾಡಿದ್ದೀನಿ. ತುಂಬ ಕಷ್ಟಪಟ್ಟು ಈ ವಾಚ್ ಅವರ್ಸ್ನ ಸೇರಿಸ್ಕೊಂಡಿದ್ದು, ಈ ಫೋನ್ ಆನ್ ಮಾಡಿಟ್ಟು ಎಲ್ಲ ಸೇರಿಸ್ಕೊಂಡಿದ್ದಿಲ್ಲ ಕಷ್ಟಪಟ್ಟು. ಅದು ಖುಷಿ ಇದೆ, ಪ್ಲೇ ಲಿಸ್ಟ್ ಏನು ಆನ್ ಮಾಡಿದೆ ಮಾಡಿದ್ದೀನಿ ಅಂತ ಒಂದು ಖುಷಿ ಇದೆ. ಬಟ್ ಇನ್ನು ಕೆಲವ್ರದ್ದು ಏನಂದರೆ ಲಕ್ ಇರಬೇಕು. ಇನ್ನು ಕೆಲವರಿಗೆ ಬರೀ ಎರಡೇ ವಿಡಿಯೋ ಆಗಿಬಿಟ್ರೆ ಚೆನ್ನಾಗಿ ಓಡ್ಬಿಡುತ್ತೆ, ಒಂದೇ ದಿವಸದಲ್ಲಿ ವಾಚ್ ಅವರ್ಸು ಕಂಪ್ಲೀಟ್ ಆಗುತ್ತೆ. ಅದೆಲ್ಲ ಅದೃಷ್ಟ ಪಡ್ಕೊಂಡು ಬರಬೇಕು. ಇನ್ನೊಂದಂದರೆ ಚೆನ್ನಾಗಿ ವೀಡಿಯೋಸ್ ಮಾಡ್ತಾರೆ, ಎಲ್ಲದಕ್ಕೂ ಅಷ್ಟೇ, ನಾವು ಎಷ್ಟೇ ಕಷ್ಟಪಟ್ಟರು ಸ್ವಲ್ಪ ಅನ್ನೋದು ಲಕ್ ಅನ್ನೋದು ಇರಲೇಬೇಕು. ಲಕ್ ಅನ್ನೋದು ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಯೂಟ್ಯೂಬ್ ಅವರು ನಮ್ಮ ಮೇಲೆ ಕರುಣೆ ತೋರಿಸಿ ನಮ್ಮ ವೀಡಿಯೋಸ್ನ ಒಂದು 4 ಜನ ಹತ್ರ ಕಳಿಸಿದ್ರೆ ಚೆನ್ನಾಗಿರುತ್ತೆ. ಈ ವಿಡಿಯೋ ಮಾಡೋಕ್ಕೆ ಕಾರಣನೇ ಇಷ್ಟೇ ರೀ. ಸೊ ಕಷ್ಟಪಡದೆ ಏನೂ ಸಿಗಲ್ಲ, ಅವತ್ತು ಅದೇ ಹೇಳ್ತೀನಿ, ಇವತ್ತು ಅದೇ ಹೇಳ್ತೀನಿ. ಸೊ ನೋಡಿ, ನೀವು ಟ್ರೈ ಮಾಡಿ ನೋಡಿ, ಡೈಲಿ ಒಂದು ಲೈವು ಇಲ್ಲಾಂದರೆ ಈ ಕಡೆ ಒಂದು ವೀಡಿಯೋಸ್ ಹಾಕಿ, ಆಟೋಮೆಟಿಕ್ ಯಾವುದಾದ್ರೂ ಒಂದು ವೀಡಿಯೋಸ್ ಇಲ್ಲ ಲೈವ್ ಅಷ್ಟು ಬೇಗ ಯಾರ್ದು ಓಡ್ತಾ ಇಲ್ಲ. ಲೈವ್ ವೈರಲ್ ಆದರೂ ಮಿನಿಮಮ್ ಅಂದರೂ 90 ಇಲ್ಲ 99 ಅಷ್ಟೇ ಬರುತ್ತೆ watch hours. So videos viral ಆದರೆ ಅಂದ್ಕೊಳ್ಳಿ, ತುಂಬ ಒಳ್ಳೆ ವಾಚ್ ಅವರ್ಸ್ ಸಿಗುತ್ತೆ. ಒಂದು ವೀಡಿಯೋಸ್ ವೈರಲ್ ಆದ್ರೂ 500-1000 ವಾಚ್ ಅವರ್ಸ್ ಸಿಕ್ಬಿಡುತ್ತೆ ನಿಮಗೆ ನನ್ನ ಪ್ರಕಾರ. ಸೊ ಇನ್ನೂ ಚೆನ್ನಾಗಿ ಓಡ್ಬಿಟ್ರೆ ಬೇಗ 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 ಕಂಪ್ಲೀಟ್ ಆಗಿಬಿಡುತ್ತೆ ನಿಮ್ಮದು ವಾಚ್ ಅವರ್ಸು. ಲೈವ್ ಮುಖ್ಯನಾ ಸೊ ವೀಡಿಯೋಸ್ ಮುಖ್ಯನಾ ಕೇಳಿದ್ರೆ ನನ್ನ ಪ್ರಕಾರ ವೀಡಿಯೋಸೇ ಮುಖ್ಯ. ಸೊ ಲೈವಲ್ಲಿ ಬರೀ ಹಾಯ್ ಬಾಯ್, ಏನು ಊಟ ಮಾಡಿದ್ರ, ಸೊ ಇಷ್ಟೇ ಕೇಳ್ತಾ ಇರ್ತೀರ. ಯಾರೇ ಲೈವ್ಗೆ ಹೋಗಿ ನೀವು ಬರೀ ಅಷ್ಟೇ ಹಾಯ್ ಅಂತೀರಾ, ಸೊ ಊಟ ಆಯಿತಾ, ಆಮೇಲೆ ಟೀ ಆಯಿತಾ, ಆಮೇಲೆ ಸಪೋರ್ಟ್ ಮಾಡಿಬಿಟ್ಟು ಹೋಗ್ಬಿಡ್ತೀರಾ. ಇಷ್ಟೇ ಆಗ್ತಾ ಇರೋದು ಎಲ್ಲರ ಲೈವಲ್ಲಿ ನಾನು ನೋಡ್ತಾ ಇದ್ದೀನಿ. ಕೆಲವರು ಟಾಪಿಕ್ ತೊಗೊಂಬಂದು ಮಾತಾಡ್ತಾರೆ, ಸೊ ಅದು ಅವ್ರ ಟಾಪಿಕ್ ಮೇಲೆ ಹೋಗ್ತಾ ಇರುತ್ತೆ. ನಿಮ್ಮ ಕೈಲಿ ಟಾಪಿಕ್ ಬಗ್ಗೆ ಮಾತಾಡೋಕ್ಕಾಗುತ್ತಂದರೆ ಮಾತಾಡಿ, ಇಷ್ಟೇ ನಾನು ಹೇಳಿ ಇಷ್ಟಪಡ್ತೀನಿ. ಬಟ್ ಯಾರು ತಮ್ಮಲ್ಲಿ ಹಾಕಿರ್ತಾರಲ್ಲ, ಒಂದೇ ದಿವಸದಲ್ಲಿ ವಾಚ್ ಅವರ್ಸ್ ಆಗುತ್ತೆ, ಒಂದೇ ದಿವಸದಲ್ಲಿ ಒಂದೇ ವಾರದಲ್ಲಿ ಇದು ಕಂಪ್ಲೀಟ್ ಮಾಡ್ಬೋದು, ಅದೆಲ್ಲ ಸುಳ್ಳು, ಅದೆಲ್ಲ ನಂಬಕ್ಕೆ ಹೋಗ್ಬಿಡಿ. ಎಲ್ಲನೂ ಟ್ರೈ ಮಾಡಿ ಎಲ್ಲನೂ ಬಿಟ್ಬಿಟ್ಟಿದ್ದೀನಿ. ಏನಕ್ಕೆ ಸುಳ್ಳು ಹೇಳ್ಬೇಕು, ಚೆಕ್ ಮಾಡಿದೆ ಯಾವುದೂ ಇಲ್ಲ, ಇವರೇ ಸುಳ್ಳು ಹೇಳ್ತವ್ರ ನಿಜ ಹೇಳ್ತವ್ರಂತ. ಈ ಡಿಂಗ್ ಡಿಂಗ್ ಸೆಟ್ಟಿಂಗ್ ಅಂತ ಹೇಳ್ತಾರಲ್ಲ, ಆ ವಿಡಿಯೋಸು ನಾನು ನೋಡಿದ್ದೀನಿ, ಇದೆಲ್ಲ ನಿಜಾನ ಅಂತ. ಸುಮ್ಮನೆ ಆನ್ ಮಾಡಿ ಆಫ್ ಮಾಡಿಬಿಟ್ಟು ಒಂದು ಸ್ಕ್ರೀನ್ ರೆಕಾರ್ಡ್ ಮೇಲೆ ಹಾಕ್ಬಿಟ್ಟು ಈ ಆನ್ ಮಾಡಿ ಈ ಸೆಟ್ಟಿಂಗ್ ಮಾಡಿ ಈ ಥರ ಮಾಡಿ ಅಂತ ಹೇಳಿ ಅದು ಆಗಲ್ಲ. ಸೊ ಇಷ್ಟೇ ಹೇಳ್ತೀನಿ, ಯೂಟ್ಯೂಬ್ ಅವ್ರು ಮಾತ್ರ ನಿಮ್ಮ ವೀಡಿಯೋಸ್ ಓಡಿಸ್ಬೇಕು. ಅಲ್ಲಿ ಓಡಿಸಿದ್ರೆ ನೀವು ಚೆನ್ನಾಗಿರೋ ಉದ್ಧಾರ ಆಗ್ತೀರಾ. ಇಷ್ಟೇ ಹೇಳೋಕೆ ಇಷ್ಟಪಡ್ತೀನಿ. ಡಾಲರ್ ಮಾಡೋದು ತುಂಬ ಕಷ್ಟ ಇದೆ. ಮೋನಿಟೈಸ್ ಆದಮೇಲೆ ನೀವೇನು ಮಾಡ್ತೀರಾ, ಮೋನಿಟೈಸ್ ಆಯಿತು ದುಡ್ಡು ಬರುತ್ತಂತ ಅಂದ್ಕೊಂಡು ಕೂತ್ಕೊಳಕ್ಕೆ ಹೋಗಬೇಡಿ. ಮೋನಿಟೈಸ್ ಆದಮೇಲೂ $100 ಮಾಡೋಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಇದೆ. ಸೊ ಎಲ್ಲರದ್ದು ಅವ್ರದ್ದು ಒಂದೊಂದು ಪ್ರಾಬ್ಲಮ್ ಇದೆ. ಇವಾಗ ನೀವು ಕೇಳ್ಬೋದು, ಏನು ಬ್ರೋ ಇಷ್ಟು ಕಷ್ಟ ಇದ್ರೂ ನಾವು ಯೂಟ್ಯೂಬ್ ಮಾಡ್ಬೋದಾ ಅಂತ. ಸೊ ಮಾಡಿ, ಟ್ರೈ ಮಾಡೋದ್ರಲ್ಲಿ ಏನೇ ತಪ್ಪಿಲ್ಲ. ಸೊ ನಂಬ್ಕೊಂಡು ಕೂತ್ಕೊಂಬೇಡಿ, ಓ ಇವ್ರು ಇದು ಮಾಡಿದ ತಕ್ಷಣ ಆಗ್ಬಿಡುತ್ತಂತ ಯಾವತ್ತೂ ನಂಬ್ಕೊಂಡು ಕೂತ್ಕೊಂಬೇಡಿ. ಕೆಲಸ ಮಾಡ್ತಾ ಹೋಗಿ, ನಿಮಗೆ ಸಿಗ್ಬೇಕಂತ ಹಣಲ್ಲಿ ಬರ್ದಿದ್ರೆ ಯಾರಿಂದನೂ ತಡೆಯೋಕ್ಕಾಗಲ್ಲ ಅಂತ ನಿಮಗೆ ಗೊತ್ತು ಅದು. ಇನ್ನೂ ಜಾಸ್ತಿ ಏನು ಮಾತಾಡೋಕೆ ಇಷ್ಟಪಡಲ್ಲ. ಖುಷಿ ಆಯಿತು 3000 ಮಾಡಿದ್ದೀನಂತ ಯೋಚನೆ ಮಾಡ್ತಾಯಿದ್ದೀನಿ. ಆಫ್ ಮಾನಿಟೈಸನ್ ಮಾಡ್ಕೊಳ್ಳ ಇಲ್ಲ ಫುಲ್ ಮಾನಿಟೈಸ್ ಮಾಡ್ಕೊಳ್ಳ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನಿಮ್ಮ ಅನಿಸಿಕೆ ಯಾವ ಥರ ಮಾಡಿದ್ರೆ ಒಳ್ಳೆಯದು ಅನ್ಕೊತೀರಾ? ಸೊ ಎರಡು ಸರ್ಚ್ ಮಾಡಿಬಿಟ್ಟು ಏನು ಮಾಡಬೇಕು ಅಂತ ಥಿಂಕ್ ಮಾಡಿ ಮಾಡ್ತೀನಿ, ಅದು ನಾನೇ ಮಾಡ್ಕೊತೀನಿ. ಏನೇ ಒಂದು ಯೂಟ್ಯೂಬಲ್ಲಿ ನಿಮಗೆ ಪ್ರಾಬ್ಲಮ್ ಅಂದರೆ ನೀವೇ ಸರಿ ಮಾಡ್ಕೊಳಕ್ಕೆ ಟ್ರೈ ಮಾಡಿ. ಯಾಕಂದರೆ ನೀವೇ ಸರಿ ಮಾಡ್ಕೊಂಡ್ರೆ ಮುಂದಕ್ಕೆ ಏನೇ ಪ್ರಾಬ್ಲಮ್ ಬಂದರೂ ಆರಾಮಾಗಿ ನೀವು ಫೇಸ್ ಮಾಡ್ಬೋದು. ಕೆಲವ್ರು ಏನಂದರೆ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಗೆ ಹೆದರ್ಕೊಂಡ್ಬಿಡ್ತಾರೆ. ಹೆದರ್ಕೊಂಬಾರ್ದು ರೀ, ಏನೂ ಆಗಿರಲ್ಲ ಯೂಟ್ಯೂಬಲ್ಲಿ. ಸೊ ನಾವೇನಾದರೂ ತಪ್ಪು ಮಾಡ್ತೀವಿ ಅಂತ ಫಸ್ಟು ನೋಡಿ ಮೇಲ್ ಬರುತ್ತೆ. ಏನೋ ಒಂದು ಪ್ರಾಬ್ಲಮ್ ಆದರೂ ನಮ್ಮಿಂದ ಏನಾದರೂ ತಪ್ಪಾದರೂ ಸೊ ಮೇಲ್ ಬರುತ್ತೆ, ಚೆಕ್ ಮಾಡಿ ಆರಾಮಾಗಿ ಮಾಡ್ಕೊಳ್ಳಿ. ನಿಮ್ಮ ಕೈಲ ಅರ್ಥನೇ ಮಾಡೋಕ್ಕೆ ಆಗಿಲ್ವಾ ಪ್ರಾಬ್ಲಮ್ಮು ಸಾಲ್ವನ? ಸೊ ಯಾರಾದರೂ ಒಳ್ಳೆ ಯೂಟ್ಯೂಬರ್ ಇದ್ದರೆ ಅವ್ರ ಹತ್ರ ಕೇಳಿ ಸಜೆಷನ್ ಇಲ್ಲ ಮಾಡ್ಕೊಳ್ಳಿ, ಓಕೆನಾ? ಸೊ ಟೆನ್ಷನ್ ತಗುತ್ತೆ, ಚಾನಲ್ ಹೋಗುತ್ತೆ, ಅದ್ರಿಗೆಲ್ಲ ನಾನು ತಲೆ ಕೆಡ್ಸ್ಕೊಳಲ್ಲ. ನನ್ನ ಚಾನಲ್ ಹೋದರೂ ನನಗೆ ಬೇಜಾರಿಲ್ಲ. ಸೊ ಇದರಿಂದ ನನಗೆ 1 ರೂಪಾಯಿನೂ ಬರ್ತಾಯಿಲ್ಲ. ಬಟ್ ಸುಮ್ಮನೆ ನಾನು ಮಾಡ್ತಾಯಿದ್ದೀನಿ, ಏನಾಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಸೊ ಏನು ಬಂದರೆ ಬರಲಿ, ಹೋದರೆ ಹೋಗಲಿ. ನಾನು ಯಾವತ್ತೂ ಲೈಫಲ್ಲೂ ಅಷ್ಟೇ, ಸೊ ಯಾವುದೇ ಒಂದು ಕೆಲಸದಲ್ಲೂ ಅಷ್ಟೇ, ಎಕ್ಸ್ಪೆಕ್ಟ್ ಮಾಡಿಬಿಟ್ಟು ಏನೂ ಕೆಲಸ ಮಾಡಲ್ಲ, ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಬಟ್ ನೀವೇನು ಗೊತ್ತಾ, ಸೊ ಯಾರ್ಯಾರು ದುಡ್ಡು ಹಿಡ್ಕೊಂಡು ವೀಡಿಯೋಸ್ ಮಾಡ್ತಾರೆ, ಸೊ ತಮ್ಮನಲ್ಲಿ ಆಗ್ಬಿಟ್ಟು ಇಷ್ಟ ಆಗ್ಬಿಡುತ್ತೆ ಅಷ್ಟಾಗ್ಬಿಡುತ್ತೆ, ಅದನ್ನೆಲ್ಲ ನಂಬ್ಕೊಂಡು ಕೂತ್ಕೊಳಕ್ಕೆ ಹೋಗ್ಬಿಡಿ. ನೀವೆಲ್ಲ ಕೆಲವ್ರು ಏನು ಮಾಡ್ತೀರಾ, ಬೇರೆಯವ್ರ ವೀಡಿಯೋಸ್ ನೋಡ್ಕೊಂಡೇ ಕೂತಿರ್ತೀರ, ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ. ಬಟ್ ನಿಮ್ಮ ಚಾನಲಲ್ಲಿ ವೀಡಿಯೋಸ್ ಹಾಕಲ್ಲ. ನಾನು ಎಷ್ಟೋ ಜನ ನೋಡಿದ್ದೀನಿ, 2-3 ವೀಡಿಯೋ ಹಾಕಿರ್ತಾರೆ. ಸೊ ಬೇರೆಯವ್ರ ವೀಡಿಯೋ ನೋಡ್ಕೊಂಡು ಕೂತಿರ್ತಾರೆ, ಯಾವಾಗ ಹೋಗುತ್ತೋ ನಂದು, ಯಾವಾಗ ಹೋಗುತ್ತೋ, ಈ ಸೆಟ್ಟಿಂಗ್ ಮಾಡೋಣ, ಆ ಸೆಟ್ಟಿಂಗ್ ಮಾಡೋಣ, ಆ ಥರ ಮಾಡೋಣ, ಈ ಥರ ಮಾಡೋಣ ಅಂತ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಯೋಚನೆ ಮಾಡೋದು ಕೂತ್ಕೊಳೋಕ್ಕಿಂತ ಯಾವುದೋ ಒಂದು ವೀಡಿಯೋಸ್ ಹಾಕಿ ನೋಡೋಣ, ಯಾವುದೋ ಅಂದರೆ ಚೆನ್ನಾಗಿರೋದು ಹಾಕಿ, ಬೇರೆ ಕಾಪಿ ಗೀಪಿ ಎಲ್ಲ ಮಾಡಿ ಹಾಕಕ್ಕೆ ಹೋಗಬೇಡಿ. ಇಷ್ಟೇ, 3000 ಆಯಿತು, ಖುಷಿ ಆಯಿತು, ನಿಮ್ಮ ಹತ್ರ ಶೇರ್ ಮಾಡ್ಕೊಳೋಣ ಅಂದ್ಕೊಂಡೆ. ಇನ್ನೊಂದು ಮಾತು ಹೇಳ್ತೀನಿ, ನಿಮ್ಮ ಸಪೋರ್ಟ್ ಇಲ್ಲದೆ ನಾನು 3000 ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರಿಗೂ thank you so much, ನನಗೆ ಸಪೋರ್ಟ್ ಮಾಡಿ ಇಷ್ಟು ದೂರ ಕರ್ಕೊಂಬಂದಿದ್ದೀರಾ. ಈ ಯಾವತ್ತೂ ನಾನು ನಿಮ್ಮನ್ನ ಮರೆಯಲ್ಲ ಹೇಳ್ತಾ ಎಂಡ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ, ನನ್ನ ವೀಡಿಯೋ ಹೆಂಗನ್ನಿಸ್ತು, ಏನೇ ಇರಲಿ, ತಪ್ಪು ಸರಿ ಏನಿದ್ರೂ ಹೇಳಿ ಕಮೆಂಟ್ ಬಾಕ್ಸಲ್ಲಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಏನಾದರೂ ಡೌಟ್ ಇದ್ದರೆ ಕೇಳಿ, ನಿಮ್ಗೆ ಗೊತ್ತಿರೋದು ಹೇಳ್ಕೊಡಿ ಅಂತ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಟಾಟಾ, ಬಾಯ್ ಬಾಯ್.